Hello friends, Yashu krushigara channel ನೋಡ್ತಿರೋ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಂದರೆ ಕನ್ಗಡ್ಸು ಮತ್ತು ಹಸುಗಳು ಗಬ್ಬ ಆದಾಗ ಯಾವ ರೀತಿ ಆರೈಕೆ ಮಾಡಬೇಕು ಮತ್ತು ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೆ ನೋಡಿ ಅನ್ನೋಂಥ ಪ್ರಾರಂಭ ಮಾಡ್ತಿದ್ದೀನಿ. ನೋಡ್ತಾರೋ ಫ್ರೆಂಡ್ಸ್, ಉದಾಹರಣೆಗೆ ನಾವು ಅಪ್ಡೇಟ್ ಮಾಡ್ತಿರೋ ಕರುಗಳು ಮತ್ತು ಒಂದು ಹಸುನೇ ತಗೊಂಡೋನಿ. ಇವು ಸಣ್ಣದ್ರಿಂದ ಯಾವ ರೀತಿ ಇದ್ದವು ಮತ್ತು ಇದು ಕರು ಹಾಕಿರೋ ತಾಯಿ ಅವು ಆ ಕಡೆಯಿಂದ ನಿಮಗೆ ಎಲ್ಲನೂ ಅಪ್ಡೇಟ್ ಮಾಡೋಣ ಫ್ರೆಂಡ್ಸ್. ಈಗಲೂ ಅಪ್ಡೇಟ್ ಮಾಡ್ತೀನಿ. ಈ ಕನ್ಗಡ್ಸಲ್ಲಿ 3 ಫಲ ನಿಂತೈತೆ ಫ್ರೆಂಡ್ಸ್, ಇನ್ನೊಂದು ಫಲ ನಿಂತಿಲ್ಲ ಅಂತಲೇ ಹೇಳ್ತೀನಿ. ನೋಡ್ತಾರೋ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಕನ್ಗಡ್ಸವೆ ಅಂತ ನೀವು ನೋಡ್ತಾ ಇರ್ಬೋದು. ಫಸ್ಟು ಉದಾಹರಣೆಗೆ ಏನಪ್ಪ ಅಂದರೆ, ಇವು ನಾವು ಫಲ ನಿಂತಾಗಿರ್ಬೋದು, ಸ್ಟಾರ್ಟಿಂಗ್ ಕರುಗಳು ಫಲ ನಿಲ್ಲುವಾಗಿರ್ಬೋದು ಫ್ರೆಂಡ್ಸ್. ನಾವು ಚೆನ್ನಾಗಿ ತಿಂಡಿ ಕೊಟ್ಟು ಮೇಯಿಸ್ಬೇಕು, ಚೆನ್ನಾಗಿ ಮೇವು ಹಾಕಿ ಚೆನ್ನಾಗಿ ಅವು ಪೌಷ್ಟಿಕಾಂಶವಾಗಿ ಆರೋಗ್ಯವಾಗಿ ಕ ಹಸುಗಳು ಇಟ್ಕೋಬೇಕು ಫ್ರೆಂಡ್ಸ್. ಅವು ಆ ರೀತಿ ಈಗ ಗಬ್ಬ ಆಗೈತೆ, ಒಂದು ಸ್ವಲ್ಪ ಮೇವು ತಿಂಡಿ ಏನಾರು ಕಡಿಮೆ ಮಾಡಿದಾಗ ಏನಾಯ್ತದಪ್ಪ ಅಂದರೆ, ಈಗ ಅವು ಕರು ಹಾಕೋ ಟೈಮಲ್ಲಿ ಹಸಿ ವೀಕ್ ಆಗಿರುತ್ತೆ. ವೀಕ್ ಆದಾಗ ಕ್ಯಾಲ್ಶಿಯಂ ಕೇಳುತ್ತೆ, ಇಲ್ಲ ಜರ್ಸುತ್ತೆ. ಆ ರೀತಿ ಆದಾಗ ಈಗ ಸ್ಟಾರ್ಟಿಂಗು ನಾವು ಫಲ ನಿಂತಿದ್ದಾಗ ಅವು ಏನು ಇದು ಮಾಡ್ತವೆ, ಇಲ್ಲ ಸ್ಟಾರ್ಟಿಂಗ್ ಕರು ಹಾಕ್ತಾವ ಕ್ಯಾಲ್ಶಿಯಂ ಕೇಳ್ತವೆ, ಇಲ್ಲ ಜರ್ಸ್ತವೆ, ಅದೇ ರೂಢಿ ಮಾಡ್ಕೊಬಿಡ್ತವೆ. ಎರಡನೇ ಕರು ಅದೇ ರೀತಿ ಆಗುತ್ತೆ. ಅದರಿಂದ ನಾವು ಅಚ್ಚುಕಟ್ಟಾಗಿ ಕ್ಲೀನಾಗಿ ಮೇವು ಮೇಯಿಸ್ಕೊಂಡು ತಿಂಡಿ ಕೊಡ್ಕೊಂಡು ಇರಬೇಕು, ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಏನಪ್ಪ ಅಂದರೆ, ಇವು ಕರು ಈಗ ಕರು ಹಾಕೋ ಎಂಡಲ್ಲಿ ಈಗ ಒಂದು 9 ತಿಂಗಳು, 10 ತಿಂಗಳು, 9 ತಿಂಗಳು ಆ ರೀತಿ ಕರು ಹಾಕುತ್ತೆ. ಅದೇನಪ್ಪ ಅಂದರೆ ಒಂದು 6 ತಿಂಗಳು 7 ತಿಂಗಳು ಇಂದ ಕೆತ್ಲು ಬಿಡೋಕೆ ಸ್ಟಾರ್ಟ್ ಮಾಡುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದು ಸುಮಾರು ಒಂದು 5.5 ತಿಂಗಳು 6 ತಿಂಗಳು ಕೆತ್ಲು ಬಿಡ್ತೈತೆ. ಮತ್ತು ಅಲ್ಲೊಂದು ಕರುನು ಒಂದು 3.5 ತಿಂಗಳಾಗೈತೆ, ಇನ್ನೊಂದು ಅದಕ್ಕೊಂದು 6 ತಿಂಗಳು ಇದಕ್ಕಿಂತ ಜಾಸ್ತಿ ಆಗೈತೆ. ಅದು ಹಸಿ ಒಳಗೆತ್ಲು ಅನಿಸ್ತದೆ, ಇನ್ನೂ ಅಷ್ಟು ಕೆತ್ಲು ಇದು ಮಾತಲ್ಲ, ಇದು ಮಾತ್ರ ಕೆತ್ಲು ಬಿಡ್ತೈತೆ ಅಂತ ನೋಡ್ಬೋದು. ಏನಪ್ಪ ಅಂದರೆ ಕೆತ್ಲು ಬಿಡೋ ಟೈಮಲ್ಲಿ ನಾವು ಎಷ್ಟು ಅಬ್ಸರ್ವ್ ಮಾಡಬೇಕಪ್ಪ ಅಂದರೆ, ಈ ರೀತಿ ಗೊಜ್ಜಲ್ಲಿ ಕಟ್ಟಾಕಿದ್ದಾಗಿರ್ಬೋದು, ಇಲ್ಲ ಕೊಟ್ಟಿಗೆಲಿ ಅವು ತೊಪ್ಪೆ ಮೇಲೆ ಮನಿಕೊಂಡಿರೋವಾಗ್ಬೋದು. ಆ ಕೆತ್ಲಿಗೆ ಏನಾರೆ ಅದು ಗಲೀಜಾಗಿದ್ದರೆ ಫ್ರೆಂಡ್ಸ್ ದಯವಿಟ್ಟು ತೊಳೀರಿ. ಏನಕ್ಕಪ್ಪ ಅಂದರೆ ಈಗ ಗಲೀಜು ಅದು ಏನಾರೆ ಇದ್ರ ಕಣ್ಣು ಕೆತ್ಲು ಕಣ್ಣು ಅಗ್ಲಾಗಿದ್ದರೆ ಆ ಗಲೀಜೆಲ್ಲ ಒಳಕ್ಕೆ ಹೋಗುತ್ತೆ. ಆ ಒಳಕ್ಕೆ ಹೋದಾಗ ಏನಾಗುತ್ತೆ, ಈ ಅದು ಕೆಟ್ಟೋಗುತ್ತೆ. ಏನು ಕೆಟ್ಟೋಗುತ್ತೆಪ್ಪ ಅಂದರೆ, ಈಗ ಒಳಕ್ಕೆ ಹೋಗಿ ಸೆಪ್ಟಿಕ್ ಆಗಿರ್ಬೋದು. ಸೆಪ್ಟಿಕ್ ಆದಾಗ ಅವೆಲ್ಲ ನಿಮಗೆ ಕೆತ್ಲುದು ಬಾವಾಗ್ಬೋದು, ಇಲ್ಲ ಕಲ್ಲು ಬಾವಾಗಿರ್ಬೋದು. ಒಂದೊಂದು ಹಸುಗೆ ಅದು ಸೆಪ್ಟಿಕ್ ಆದಾಗ ಇನ್ನೂ ನಾವು ನಮ್ಮ ನೋಡ್ಕೊಂಡಿರಲ್ಲ, ಸ್ಟಾರ್ಟಿಂಗ್ ಅಲ್ವಾ ಇದೇ ಏನೋ ಕೆತ್ಲು ಊದ್ಕೊಂಡಿದ್ರೆ ಇಲ್ಲ ಕೆತ್ಲು ಬಿಡ್ತಾಯಿತ್ತು, ಆ ರೀತಿ ಮೈಂಡ್ಸೆಟಲ್ಲಿ ಹೊಂಟೋಗ್ತಾರೆ. ಅದರಿಂದ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆ ರೀತಿ ಆದಾಗ ನಮಗೆ ಅಲ್ಲೇ ಒಸಿ ಈಗ ಒಂದು ಸ್ವಲ್ಪ ಅದು ಕಲ್ನಂಗೆ ಆಯ್ತೈತೆ ಕೆತ್ತಲು ಅಂದಾಗ ಒಸಿ ನಾವು ಅದಕ್ಕೆ ಔಷಧಿ ಗಿೌಷ್ಧಿ ಮೆಡಿಸನ್ನು ಆ ರೀತಿ ಹಾಕಬೇಕು. ಆಗ ಅದು ಅಲ್ಲೇ ಸರಿ ಹೋಗುತ್ತೆ. ನೀವು ಅದನ್ನೇ ಕೆತ್ತಲು ಬಿಡ್ತೈತೆ ಅಂತ ಅಂದಾಗ ನಿರ್ಲಕ್ಷ್ಯ ತೋರಿಸಿದಾಗ ಫ್ರೆಂಡ್ಸ್, ಅದೇನಾಗುತ್ತೆ, ಅದು ಇದಾಗಿ ಫುಲ್ಲು ಹೊಂಟೋಗೋದು ಕೆತ್ತಲು, ಆ ರೀತಿಯೂ ಆಗುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಅದರಿಂದ ನಾವು ಚೆನ್ನಾಗಿ ಅದು ಕೆತ್ತಲು ಅಬ್ಸರ್ವ್ ಮಾಡ್ತಾಯಿರಬೇಕು, ಯಾವ ರೀತಿ ಬತ್ತೈತೆ. ಒಂದು ಎರಡು ಕಡೆ ಸೈಡು ನಾವು ಮುಟ್ಟಿ ನೋಡಿದಾಗ ಕೆತ್ತಲ ನಮ್ಗೆ ಗೊತ್ತಾಗುತ್ತೆ, ಇದೊಂದು ಸ್ವಲ್ಪ ಯಾಕೋ ಗಟ್ಟಿಯಾಗೈತೆ, ಬಾವಾಗಿರಂಗೈತೆ, ಒಂದು ಸ್ವಲ್ಪ ಔಷಧಿ ಮೆಡಿಸನ್ ಹಾಕ್ಬಿಡೋದ ಅಂತ ಅನ್ಕೋಬೇಕು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಈಗ ಲಾಸ್ಟ್ ಎಂಡು ಜಾಸ್ತಿ ಕರು, ಈಗ ಹಾಲೆಲ್ಲ ಸ್ಟೋರ್ ಆಗೈತೆ ಅಂದಾಗ ಹಾಲು ಒಂದೊಂದು ಹಸುಗೆ ಕೆತ್ತಲೋಸಿ ಇದಾಗಿರೋದ್ರಿಂದ, ಕಣ್ಣು ಜಾಸ್ತಿ ಅಗಲ ಇರೋದ್ರಿಂದ ಹಾಲು ಸೋರೋ ಚಾನ್ಸಸ್ ಇರುತ್ತೆ. ಅವು ಮನಿಕೊಂಡಾಗ ಒತ್ತಿದಾಗ ಹಾಲು ಸೋರೋ ಚಾನ್ಸಸ್ ಇರುತ್ತೆ. ನೀವು ಅದು ಅಬ್ಸರ್ವ್ ಮಾಡಬೇಕು ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ಈಗ ಹಾಲು ಸೋರೋ ಟೈಮಲ್ಲಿ ಅದು ಫುಲ್ಲು ಸಫ್ಟಿಕ್ ಆದ್ರೆ ಗಲೀಜೇನಾರೇ ಒಳಗೆ ಹೋದಾಗ ಸಫ್ಟಿಕ್ ಆಗಿ ಅದುವೇ ಇದಾಗುತ್ತೆ ಫ್ರೆಂಡ್ಸ್. ಉದಾಹರಣೆಗೆ ನಮ್ಮ ಮನೇಲಿ ಒಂದು ಹಸು ಇತ್ತು, ಅದು ಅದೇ ರೀತಿ ಆಗಿ ಒಂದು ಕೆತ್ತಲೇ ಹೊಂಟೋಗಿತ್ತು ಅಂತ ಹೇಳ್ತೀನಿ. ಹಾಲು ಸೋರ್ತಿತ್ತು, ನಾವು ಅದು ಏನೂ ಇಲ್ಲ ಕರು ಆಗೋ ಟೈಮಲ್ಲಿ ಅಂತ ಅಂದ್ಕೊಂಡಿದ್ದು. ಆದರೆ ಅದು ಫುಲ್ಲು ಏನೋ ಕರು ಹಾಕಿ ಇದು ಮಾಡೋಷ್ಟೊತ್ತಿಗೆ ಅದು ಒಂದು ಕೆತ್ತಲೇ ಹೋಗಿತ್ತು. ಏನೇ ಡಾಕ್ಟ್ರಿಗೆ ತೋರಿಸಿದ್ರು ಅದು ಸರಿಯಾಗಲಿಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಅದು ಅದು ಆ ರೀತಿ ತೊಂದರೆ ಆಯ್ತವೆ. ಆದ್ದರಿಂದ ನೀವು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ಕೊಳ್ಳಿ. ಈಗ ನೋಡ್ತಾರೋ ಫ್ರೆಂಡ್ಸ್, ಈ ಹಸು ಐತೆ, ಇದು ಇನ್ನೊಂದು ತಿಂಗಳೈತೆ. ಇನ್ನೂ ನಾವು ಚೆನ್ನಾಗಿ ಪೌಷ್ಟಿಕಾಂಶ ಆಹಾರ ಕೊಟ್ಟು ಎಲ್ಲ ಇದು ಮಾಡಬೇಕು. ಇದು ನಾಲ್ಕನೇ ಕರು ಆಗಿರೋದ್ರಿಂದ ನಾವು ಇದಕ್ಕೆ ಹೆಚ್ಚಿನದಾಗಿ ಹಸಿ ಆಹಾರ ಚೆನ್ನಾಗಿ ಕೊಟ್ಟು, ಪೌಷ್ಟಿಕಾಂಶವಾಗಿ ತಿಂಡಿ ಎಲ್ಲ ಚೆನ್ನಾಗಿ ಕೊಟ್ಟು ನೋಡ್ಕೋಬೇಕು. ಏನಕ್ಕಪ್ಪ ಅಂದರೆ ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.